ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು ಒಂದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆದ್ಮೇಲೆ ಇದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಹಿಂದೆ ಕೃಷ್ಣ ಸರ್ಕಾರದಲ್ಲೇ ಪ್ರಯತ್ನ ಮಾಡಿ ಆಮೇಲೆ ಕೃಷ್ಣ ಅವ್ರು ನೆಕ್ಷನಲ್ ಎಫೇರ್ಸ್ ಮಿನಿಸ್ಟರ್ ಅವರು ಬಹಳ ಪ್ರಯತ್ನ ಮಾಡಿದ್ರು ಸ್ವಲ್ಪ ಆಂಧ್ರ ಸರ್ ಅಂಕೆ ಬಂದು ಅವರು ಕಂಪನಿ ಹಿಂಗೆ ತರ್ಕೊಂಡು ಹೋಗ್ತಾ ಇದ್ರು ಇವತ್ತು ಬೆಂಗಳೂರಿಗೆ ಒಂದು ಕರ್ನಾಟಕಕ್ಕೆ ಸುದಿನ ಭಾರತವನ್ನು ಬೆಂಗಳೂರು ಮುಖಾಂತರ ಕರ್ನಾಟಕ ಮುಖಾಂತರದಲ್ಲಿ ನೋಡುವಂಥ ಒಂದು ಅವಕಾಶ ಮೊದಲಿಂದಲೂ ಕೂಡ ಇಡೀ ವಿಶ್ವದಲ್ಲೇ ಗೆಲ್ಲೋದು ಕೂಡ ಭಾರತ ಬೆಂಗಳೂರು ಮುಖಾಂತರ ನೋಡ್ತಾ ಇದೆ ಇವತ್ತು ಬರೀ ಇಲ್ಲಿ ಪಾಸ್ಪೋರ್ಟು ವೀಸಾ ತಗೊಳ್ಳೋ ವಿಚಾರ ಅಲ್ಲ ಇದು ಇಲ್ಲಿ ಸಂಸ್ಕೃತಿ ಪರಂಪರೆ ವಿದ್ಯಾ ನಮ್ಮಲ್ಲಿರುವಂಥ ಎಲ್ಲ ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆದಂಥ ಅತ್ಯುತ್ತಮವಾದ ವಿದ್ಯಾಭ್ಯಾಸ ಮತ್ತು ಡ್ರೀಮ್ ವಿದೇಶದಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ಆದರೆ ಫಾರ್ಚೂನ್ ಆಮೇಲೆ ಸೆಪ್ಟೆಂಬರ್ ಲೆವೆಂತ್ ಆದಮೇಲೆ ಇಡೀ ಪ್ರಪಂಚದಲ್ಲಿ ಕೆಲವು ಗಲಾಟೆಗಳು ಶುರುವಾದ್ಮೇಲೆ ಅವರೆಲ್ಲ ಕೂಡ ಬೆಂಗಳೂರೇ ಇದು ಒಂದು ಐತಿಹಾಸಿಕವಾದಂಥ ಸ್ಥಳ ಇಲ್ಲೇ ಒಂದು ಶಾಂತಿ ಎಲ್ಲಿದ್ದಾರೆ ಇಲ್ಲಿರೋಂಥ ವಿದ್ಯಾಭ್ಯಾಸ ಇಲ್ಲಿರೋಂಥ ನಾಲೆಜ್ ಪವದು ಟೆಕ್ನಾಲಜಿಕಲ್ ಪೋದು ಯಾವುದಕ್ಕೆ ಆಗಲಿ ಫಸ್ಟು ಶುರುವಾದರೂ ಇಲ್ಲಿಂದ ಐ ಟಿ ಪಿ ಟಿ ಸ್ಟಾರ್ಟ್ಅಪ್ ಟಿವಿ ಹೆಲ್ತ್ ಸೆಕ್ಟರ್ ಇವನ್ ಇನ್ನು ಹೆಲ್ತ್ ಟೂರಿಸಂ ಆಫು ಇದು ಬಹಳ ವಿಶೇಷವಾದಂತಹ ಒಂದು ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಕೂಡ ಮಹಾರಾಷ್ಟ್ರ ಆದಮೇಲೆ ಬಾಂಬೆ ನೋಡಿದ ಮೇಲೆ ನೆಕ್ಸ್ಟು ಇಡೀ ದೇಶಕ್ಕೆ ಅತಿ ಹೆಚ್ಚು ಎಕ್ಸ್ಪೋರ್ಟ್ಸು ಟ್ಯಾಕ್ಸ್ ಬರ್ತಾ ಇರೋದು ನಾವೇನೋ ಫಾರ್ಟಿ ಪರ್ಸೆಂಟ್ ಆಫ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಫ್ರೋಮ್ ಬ್ಯಾಂಗ್ಳೂರು ಸೊ ಮುಂದಕ್ಕೆ ಒಳ್ಳೊಳ್ಳೆ ಯೂನಿವರ್ಸಿಟಿಗಳೆಲ್ಲ ಬಂದು ಇಲ್ಲಿ ಟೈಪ್ ಮಾಡಿ ನಮ್ಮನ್ನು ಅಲ್ಲಿ ಇರೋದು ಫ್ರೀ ಇಲ್ಲಿಂದ ಬಯೋಲ್ಯಾಟ್ರಲ್ ಆಗಲಿಕ್ಕೆ ದೊಡ್ಡ ಸಂಪರ್ಕದ ಒಂದು ಸೇತುವೆಯಾಗಿ ಬೆಳೀತದೆ ಇದು ಬರೀ ಕರ್ನಾಟಕಕ್ಕೂ ಸೇತುವೆ ಅಲ್ಲ ಭಾರತಕ್ಕೂ ಬೆಂಗಳೂರಿನಲ್ಲಿರುವಂಥ ಒಂದು ಸೇತುವೆಗೆ ಇದೊಂದು ಹಾಕಿದಕ್ಕೆ ನನಗೇನೇ ಕೆಲಸ ಇದ್ರೂ ಕೂಡ ಇದನ್ನು ಇವತ್ತು ಮಟ್ಟಕ್ಕೆ ಮಾಡಿ ಸರ್ಕಾರದ ಪರವಾಗಿ ನಾನು ಬಂದು ಇದನ್ನು ಪ್ರತಿಕ್ರಿಸಬೇಕು ಅಂತೇಳಿ ಬಂದು ಈ ಒಂದು ಪವಿತ್ರವಾದಂಥ ಐತಿಹಾಸಿಕಾರಂಭದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ ಯಾರು ಅಮೇರಿಕನ್ ಅಂಬಾಸಿಡರ್ಗೆ ಮತ್ತು ದೇಶದ ಜೈಶಂಕರ್ ಅವರು ಕೂಡ ಭಾಳ ಸಂತೋಷ ಆಯಿತು ಜೈಶಂಕರ್ ಅವರು ತಂದೆ ಇಲ್ಲ ಹೆಚ್ಚಲಲ್ಲಿ ಅವರು ಚೇರ್ಮನ್ ಆಗಿದ್ದರು ಇಲ್ಲಿ ಅವರು ನಮ್ಮ ಕರ್ನಾಟಕದಲ್ಲೇ ಇಲ್ಲಿ ಕೆಲಸ ಮಾಡಿದ್ದಂಥ ಇತಿಹಾಸ ಕಾಲೇಜು ಶಾಲೆಗಳಿದ್ದಂಥ ಇತಿಹಾಸ ಅವರು ನೆನಪು ಮಾಡ್ಕೊಳ್ತಾ ಭಾಳ ಜನ ಪಾರ್ಲಿಮೆಂಟ್ ನಂಬರ್ಗಳನ್ನ ಹಿಂದಿನಿಂದ ಕೂಡ ಹೋರಾಟ ಮಾಡ್ಕೊಳ್ತಾ ಇದ್ದಾರೆ ಇವತ್ತು ಎಲ್ಲದಕ್ಕೂ ಕೂಡ ಇವತ್ತು

ಇದು ದೇಶಕ್ಕೆ ಒಂದು ದೊಡ್ಡ ಸಂದೇಶ ಈ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ನೂರು ವರ್ಷ ಆಗಿದೆ ಮಹಾತ್ಮ ಗಾಂಧೀಜಿಯವರ ನಾಯಕತ್ವವನ್ನು ವಹಿಸಿದೆ ಅದು ಒಂದು ಸಂದರ್ಭ ಮತ್ತು ನಾವು ಗಾಂಧೀಜಿಯವರ ಹಿನ್ನೆಲೆ ಕೂಡ ಉದ್ಘಾಟನೆ ಆಗ್ತೇವೆ ನಡೀತೇವೆ ಎಲ್ಲ ಸಿದ್ಧತೆ ಬದಲಾವಣೆಗೆ ಒತ್ತಾಯ ಮಾಡ್ತಾರಲ್ಲ ಕೆಲವು ಬೀಗ ಬೀಳುತ್ತಾಂತೆಯಪ್ಪ ನಾನಕ್ಕೂ ಯಾವುದಕ್ಕೂ ಯಾವ ಸ್ಥಾನಕ್ಕೆ ಉಳ್ಕೊಂಡೆಲ್ಲ ಇದು ಯಾರಿಗೆ ಅಲ್ಲಿ ಆಫರ್ ಮಾಡಬೇಕು ಅವರಲ್ಲಿರೋ ನಾಯಕತ್ವದ ಕೂಡ ಸಂಘಟನೆ ಕೂಡ ನಮ್ಮ ಆಫರ್ ಮಾಡಬೇಕು ಇದು ನಮ್ಮ ಪಾರ್ಟಿ ಬೇರೆ ಪಾರ್ಟಿ ಕಡೆ ನನಗೆ ಮಾಧ್ಯಮದಲ್ಲೆಲ್ಲ ಚರ್ಚೆ ಮಾಡಂತ ವಿಚಾರ ಅಲ್ಲ ಇದು ಪಕ್ಷ ಅದಕ್ಕೆಲ್ಲ ನೋಡ್ಬೇಕು ನಮ್ಮ ರಾಜ್ಯದವರೇ ಆದಂಥ